ಬಳಗದ ಬಗ್ಗೆ ಹೇಳೋದಾದರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಹಾಂ, ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ ಮೇಡಮ್ ನಾವು. ಭದ್ರಾವತಿ, ಶಿವಮೊಗ್ಗ, ಕೊಳ್ಳೇಗಾಲ, ಆಮೇಲೆ ಮೈಸೂರು, ಮೇಲ್ಕೋಟೆ, ಆಮೇಲೆ ಮಾಗಡಿ ಮಾಡಿದ್ದೀವಿ. ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ ಮೇಡಮ್.
ಓಕೆ, ತಾರಾ ಬಳಗ ಸರ್?
ತಾರಾ ಬಳಗ ಒಂದು ಅರುಣ್ ಅಂತ ಹೀರೋ ಅವ್ರು ಮಾಡಿದ್ದಾರೆ, ರಾಣಿ ವರ್ಧನ್ ಅಂತ ಹೀರೋಯಿನ್ ಅವರು.
ಕಂಪ್ಲೀಟ್ ಯಾರೆಲ್ಲ ಇದ್ದಾರೆ?
ಅರುಣ್ ಅವ್ರ ಬಗ್ಗೆ ಹೇಳಲೇಬೇಕು, ಯಾಕಂದರೆ ಅವರೊಬ್ಬರು ಇಲ್ಲ ಅಂದಿದ್ದರೆ ನಾವು ಟೆಕ್ನಿಷಿಯನ್ಸ್ ಏನೇ ಸ್ಟ್ರಾಂಗಾಗಿ ಮಾಡಿದ್ರು, ನಾವೇನೇ ಪ್ರಯೋಗ ಮಾಡಿದ್ರು ಅವ್ರು ಬಂದು ನಿಂತ್ಕೊಂಡ್ರಲ್ಲ ಧೈರ್ಯವಾಗಿ. ಯಾಕಂದರೆ ಅಂತಂದ್ರೆ ಡೇಂಜರ್ ಝೂನೆಲ್ಲ ಇದು ಮಾಡಿದ್ದೀವಿ, ಡೆತ್ ಝೂನಲ್ಲೆಲ್ಲ ನಿಲ್ಲಿಸಿ ಶೂಟ್ ಮಾಡಿದ್ದೀವಿ. ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ನನಗನ್ಸ್ಬೇಕಾದ್ರೆ ಅವರಿಲ್ಲ ಅಂದಿದ್ರೆ ಈ ಸಿನಿಮಾ ಈ ರೀತಿ ಆಗ್ತಾ ಇರಲಿಲ್ಲ. ಯಾಕಂದರೆ ಇದನ್ನು ಜನ ನೋಡಿದಾಗ ಹೇಳೇ ಹೇಳ್ತಾರೆ, 100% ಅವ್ರ ಎಫರ್ಟ್ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ.
ಓಕೆ ಓಕೆ ಸರ್, ಈಗ ಫೈಟ್ ಅಂತ ಬಂದಾಗ, ಹಾಡುಗಳಂತ ಬಂದಾಗ ಎಷ್ಟು ಫೈಟ್ಸ್ಗಳಿರುತ್ತೆ, ಯಾವ ಥರ ವಿಭಿನ್ನವಾಗಿರುತ್ತೆ ಆ್ಯಂಡ್ ಹಾಡುಗಳು ಎಷ್ಟಿದ್ದಾವೆ, ಏನಿನ್ನು ಸಮಥಿಂಗ್ ಸ್ಪೆಷಲ್ ಅಂತ ನೀವು ಅಂತ ಏನಿದೆ ಅಂತ ಹೇಳಿ.
ಇದರಲ್ಲಿ ಏನಾಗಿದೆ ಅಂದರೆ ಮೇಡಮ್, ತುಂಬ ದಿನ ಆದಮೇಲೆ ನಾವು ಆ ಥರ ಜಾನರ್ ನೋಡ್ತಾ ಇದ್ದೀವಿ ಅನಿಸುತ್ತೆ. ಏನಂದರೆ ನಿಮಗೆ 2.5, 2.75 ಅವರ್ ಸಿನಿಮಾ ಇದ್ದರೆ 1.75 ಅವರು 2 ಗಂಟೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇರುತ್ತೆ.
ಓಕೆ.
ಅದೇ ಇದು ಮ್ಯೂಸಿಕಲಿ ಸಿನಿಮಾ, ಸಾಂಗ್ಸ್ 6 ಇರುತ್ತೆ, ಬಿಟ್ ಸಾಂಗ್ 13 ಇದೆ, 13 ಬಿಟ್ ಸಾಂಗ್ ಇದೆ, ಫೈಟ್ಸ್ 2 ಇರುತ್ತೆ.
ಹ್ಞೂ. ಓಕೆ.
ನನಗನ್ಸ್ಬೇಕಾದ್ರೆ ಆ ಫೈಟು, ಯಾಕಂದ್ರೆ ನಿನ್ನೆ ತಾನೇ ಫೈನಲ್ ಅಟ್ಮಾಸ್ ಮುಗಿಸ್ಕೊಂಬಂದ್ವಿ, ಆ ಎರಡು ಫೈಟನ್ನು ಮೆಮೊರೇಬಲ್ ಉಳಿಯುತ್ತೆ ಮೇಡಮ್. ಅಂದರೆ ನಮ್ಮ ಸಿನಿಮಾ ನಾವೇ ಹೇಳ್ಕೊಳೋದಲ್ಲ, ಇನ್ನೂ ಸ್ವಲ್ಪ ದಿನ ಜನ ಹೇಳ್ತಾರೆ ಇದ್ರದ್ದು.
ಫೈನಲಿ ಜನರನ್ನ ಕರೆದು ಬಿಡಿ ಸರ್, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ.
ದಯವಿಟ್ಟು ಎಲ್ಲ ಹೊಸಬರು ತುಂಬ ಎಫರ್ಟ್ ಹಾಕಿದ್ದೀವಿ, ಎಲ್ಲರೂ ಎಫರ್ಟ್ ಹಾಕಿ ಹಾಕ್ತಾರೆ. ನಾವು ಒಂಥರ ಅದು ಸಿನಿಮಾ ನಾವು ಮಾಡಬೇಕು ಅಂತ ಶುರು ಮಾಡಿದ್ವಿ, ಅದು ಬೇರೆ ಥರ ಸಿನಿಮಾ ಆಗಿದೆ. ನಿಮ್ಮ ಮಡ್ಲಿಗೆ 28ನೇ ತಾರೀಕು ಹಾಕ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ನೋಡಿ ನಿಮ್ಮ ಫೀಲಿಂಗ್ಸ್ ಏನಿದೆ ಅಂತ ಹಂಚ್ಕೊಬೇಕು ದಯವಿಟ್ಟು.
Okay sir, thank you so much.
Thank you, thank you madam.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.